ಪ್ರಶ್ನೆ 1: ಯಾವ ಹಣ್ಣು ತಿನ್ನುವುದರಿಂದ ಕೂದಲು ಉದುರುವುದು ನಿಲ್ಲುತ್ತದೆ? ಎ ಮಾವಿನ ಹಣ್ಣು, ಬಿ ದಾಳಿಂಬೆ, ಸಿ ನಲ್ಲಿಕಾಯಿ, ಡಿ ಸೇಬು ಹಣ್ಣು. ಸರಿ ಉತ್ತರ ಸಿ ನಲ್ಲಿಕಾಯಿ. ಪ್ರಶ್ನೆ 2: ಪ್ರತಿದಿನ ಅವಲಕ್ಕಿ ತಿನ್ನುವುದರಿಂದ ಏನಾಗುತ್ತದೆ? ಎ ತೂಕ ಹೆಚ್ಚು, ಬಿ ತೂಕ ಕಡಿಮೆ, ಸಿ ಗ್ಯಾಸ್ಟ್ರಿಕ್, ಡಿ ಜ್ವರ. ಸರಿ ಉತ್ತರ ಎ ತೂಕ ಹೆಚ್ಚು. ಪ್ರಶ್ನೆ 3: ಖಾಲಿ ಹೊಟ್ಟೆಯಲ್ಲಿ ನೇರಳೆ ಹಣ್ಣು ತಿನ್ನುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಎ ಅಜೀರ್ಣ, ಬಿ ಹೊಟ್ಟೆನೋವು, ಸಿ ಮಲಬದ್ಧತೆ, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 4: ಬಾಯ್ಲರ್ ಕೋಳಿ ಎಷ್ಟು ದಿನಕ್ಕೆ ಬೆಳೆಯುತ್ತದೆ? ಎ 25 ದಿನ, ಬಿ 38 ದಿನ, ಸಿ 48 ದಿನ, ಡಿ 60 ದಿನ. ಸರಿ ಉತ್ತರ ಸಿ 48 ದಿನ. ಪ್ರಶ್ನೆ 5: ದೇಹದಲ್ಲಿ ಶುಗರ್ ಹೆಚ್ಚಾಗಲು ಮುಖ್ಯ ಕಾರಣ ಯಾವುದು? ಎ ಅನ್ನ, ಬಿ ಸಿಹಿ ಪದಾರ್ಥ, ಸಿ ಬ್ರೆಡ್, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 6: ತಲೆಯಲ್ಲಿ ಎರಡು ಸುಳಿಗಳು ಇದ್ದರೆ ಏನು ಅರ್ಥ? ಎ ಅದೃಷ್ಟವಂತ, ಬಿ ಉತ್ತಮ ಗುಣ, ಸಿ ಎರಡು ಮದುವೆ, ಡಿ ದೀರ್ಘಾಯುಷಿ. ಸರಿ ಉತ್ತರ ಬಿ ಉತ್ತಮ ಗುಣ, ಡಿ ದೀರ್ಘಾಯುಷಿ. ಪ್ರಶ್ನೆ 7: ಜನನವಾದ ಎಷ್ಟು ದಿನಗಳ ನಂತರ ಮಗು ನಗಲು ಪ್ರಾರಂಭಿಸುತ್ತದೆ? ಎ 6ರಿಂದ 8 ವಾರ, ಬಿ 10ರಿಂದ 12 ವಾರ, ಸಿ 13ರಿಂದ 14 ವಾರ, ಡಿ 8ರಿಂದ 10 ವಾರ. ಸರಿ ಉತ್ತರ ಎ 6ರಿಂದ 8 ವಾರ. ಪ್ರಶ್ನೆ 8: ಚರ್ಮ ಬಿಳಿಯಾಗಲು ಯಾವ ಹಣ್ಣು ಒಳ್ಳೆಯದು? ಎ ಸಪೋಟ, ಬಿ ಪಪ್ಪಾಯ, ಸಿ ಸೀಬೆಹಣ್ಣು, ಡಿ ಮಾವಿನ ಹಣ್ಣು. ಸರಿ ಉತ್ತರ ಬಿ ಪಪ್ಪಾಯ. ಪ್ರಶ್ನೆ 9: ಯಾವ ಕಡೆ ಮಲಗುವುದರಿಂದ ತಿಂದ ಆಹಾರ ಉತ್ತಮವಾಗಿ ಜೀರ್ಣವಾಗುತ್ತದೆ? ಎ ಬಲಗಡೆ, ಬಿ ಎಡಗಡೆ, ಸಿ ಹೊಟ್ಟೆಯ ಮೇಲೆ, ಡಿ ಬೆನ್ನಿನ ಮೇಲೆ. ಸರಿ ಉತ್ತರ ಬಿ ಎಡಗಡೆ. ಪ್ರಶ್ನೆ 10: ಕಬಡ್ಡಿ ಟೀಮ್ನಲ್ಲಿ ಎಷ್ಟು ಜನ ಆಟಗಾರರು ಇರಬೇಕು? ಎ 6 ಜನ, ಬಿ 8 ಜನ, ಸಿ 7 ಜನ, ಡಿ 9 ಜನ. ಸರಿ ಉತ್ತರ ಸಿ 7 ಜನ. ಪ್ರಶ್ನೆ 11: ಮೊಟ್ಟೆಗಳನ್ನು ಎಷ್ಟು ದಿನ ಕೆಡದಂತೆ ಫ್ರಿಡ್ಜ್ನಲ್ಲಿ ಇಡಬಹುದು? ಎ 7 ದಿನ, ಬಿ 10 ದಿನ, ಸಿ 6 ದಿನ, ಡಿ 5 ದಿನ.
ಸರಿ ಉತ್ತರ ಎ 7 ದಿನ. ಪ್ರಶ್ನೆ 12: ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಉತ್ತಮ ಕಷಾಯ ಯಾವುದು? ಎ ಜೀರಿಗೆ ಕಷಾಯ, ಬಿ ಕೊತ್ತಂಬರಿ ಕಷಾಯ, ಸಿ ಪುದೀನ ಕಷಾಯ, ಡಿ ಕರಿಮೆಣಸು ಕಷಾಯ. ಸರಿ ಉತ್ತರ ಎ ಜೀರಿಗೆ ಕಷಾಯ. ಪ್ರಶ್ನೆ 13: ಭಾರತದ ಅತಿ ದೊಡ್ಡ ನೀರಿನ ಸರೋವರ ಯಾವುದು? ಎ ಪುಲಾರ್, ಬಿ ಲೋಕ್ಟಾಕ್, ಸಿ ಚಿಲ್ಕಾ, ಡಿ ಫೇವಾ. ಸರಿ ಉತ್ತರ ಎ ವುಲಾರ್. ಪ್ರಶ್ನೆ 14: ಕಾಲಿನಿಂದ ರುಚಿ ನೋಡುವ ಜೀವಿ ಯಾವುದು? ಎ ಹಲ್ಲಿ, ಬಿ ಜೇಡ, ಸಿ ಚಿಟ್ಟೆ, ಡಿ ಕೋಳಿ. ಸರಿ ಉತ್ತರ ಸಿ ಚಿಟ್ಟೆ. ಪ್ರಶ್ನೆ 15: ಯಾವ ಜೀವಿ ಐದು ಕಣ್ಣುಗಳನ್ನು ಹೊಂದಿದೆ? ಎ ಇರುವೆ, ಬಿ ಚೇಳು, ಸಿ ಚಿಟ್ಟೆ, ಡಿ ಜೇನುನೊಣ. ಸರಿ ಉತ್ತರ ಡಿ ಜೇನುನೊಣ. ಪ್ರಶ್ನೆ 16: ಕೆಂಪು ರಕ್ತ ಕಣಗಳ ಆಯಸ್ಸು ಎಷ್ಟು ದಿನ? ಎ 70 ದಿನ, ಬಿ 60 ದಿನ, ಸಿ 120 ದಿನ, ಡಿ 90 ದಿನ. ಸರಿ ಉತ್ತರ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.